ಸ್ನೇಹಿತರೆ, ಬನ್ನಿ ಪ್ರಪಂಚದ ಚರಿತ್ರೆಯನ್ನು, ವಿಶ್ವದ ಚರಿತ್ರೆಯನ್ನು ಒಮ್ಮೆ ಹಾಗೆ ಅವಲೋಕನ ಮಾಡೋಣ, ತಿಳಿದುಕೊಳ್ಳೋಣ. ಜ್ಞಾನ ಇದು ದೊಡ್ಡ ಸಮುದ್ರ ಇದ್ದ ಹಾಗೆ. World history. ನಮಸ್ಕಾರ ಸ್ನೇಹಿತರೆ, ವರ್ಲ್ಡ್ ಹಿಸ್ಟರಿ, ಪ್ರಪಂಚದ ಚರಿತ್ರೆಯನ್ನು ನಾವು ಹಾಗೆ ಚರಿತ್ರೆಯನ್ನು ಅವಲೋಕನ ಮಾಡೋಣ ಈ ದಿನ. ಬನ್ನಿ ಸ್ನೇಹಿತರೆ, ಇದು ಹುಮಾಯೂನ್ ಟೂಂಬ್, ಹುಮಾಯೂನನ ಸಮಾಧಿ. ಮೊಘಲ್ ಇತಿಹಾಸದಲ್ಲಿ ಹುಮಾಯೂನ್ ಸಮಾಧಿ ಅದ್ಭುತ ಶಿಲ್ಪಕಲೆಯಿಂದ, ಅದ್ಭುತ ವಾಸ್ತುಶಿಲ್ಪದಿಂದ ಕೂಡಿರ್ತಕ್ಕಂಥ ಯುನೆಸ್ಕೋ ತಾಣದಲ್ಲಿ ಒಂದಾಗಿದೆ. ಹುಮಾಯೂನ್ ಟೂಂಬ್ ಅಂತಕ್ಕಂಥದ್ದು ಮೊಘಲ್ ಎಂಪರರ್. ನೋಡಿ, ಇಲ್ಲಿ ಹುಮಾಯೂನ್ ಮತ್ತು ಆತನ ಪತ್ನಿ ಬೇಗಾ ಬೇಗಂ. ಈ ಮೊಘಲ್ ಚರಿತ್ರೆಯಲ್ಲಿ ನಾವು ಅದ್ಭುತ ಶಿಲ್ಪಕಲೆಯನ್ನು ಮತ್ತು ಅತ್ಯಂತ ಸುಂದರ ಮನಮೋಹಕವಾದ ತೋಟಗಳನ್ನು ನೋಡಬಹುದು. ಇದರಿಂದ ನಮಗೆ ಗೊತ್ತಾಗ್ತದೆ, ಮೊಘಲ್ ಚರಿತ್ರೆಯಲ್ಲಿ ಆಗಿನ ಕಾಲದ ರಾಜರು ತಮ್ಮದೇ ಆದ ವಾಸ್ತುಶಿಲ್ಪವನ್ನು ಉಳಿಸಿ ಹೋಗಿದ್ದಾರೆ. ಬನ್ನಿ ಸ್ನೇಹಿತರೆ, ಹುಮಾಯೂನ್ ಸಮಾಧಿ ಮತ್ತು ಇನ್ನೊಂದು ಮುಖ್ಯವಾದ ವಾಸ್ತುಶಿಲ್ಪ. ಭಾರತದಲ್ಲಿನ ಅತ್ಯುತ್ತಮ ಯುನೆಸ್ಕೋ ಪರಂಪರೆಯ ತಾಣಗಳಲ್ಲಿ ಹುಮಾಯೂನ್ ಸಮಾಧಿನೂ ಒಂದು. ಈ ಹುಮಾಯೂನ್ ಸಮಾಧಿ ಐತಿಹಾಸಿಕ ಸಂಗತಿಗಳನ್ನು ಮತ್ತು ಕೆಲವು ಚಿತ್ರಗಳನ್ನು ನಾವು ಈಗ ಗಮನಿಸೋಣ. ಈ ಪರ್ಷಿಯನ್ ವಾಸ್ತುಶಿಲ್ಪ ಮಿರಾಕ್ ಮಿರ್ಜಾಫಿಯಾ ಘಿಯಾಸ್ ವಿನ್ಯಾಸಗೊಳಿಸಿದ ಭಾರತೀಯ ಉಪಖಂಡದಲ್ಲಿ ಮೊಟ್ಟ ಮೊದಲ ಉದ್ಯಾನ ಸಮಾಧಿ ಎಂದು ತಿಳಿದು ಬಂದಿದೆ. ಇದೊಂದು ನಿಮಗೆ ವಿಶೇಷವಾದ ಮಾಹಿತಿ. ಯು ಪಿ ಎಸ್ ಸಿ ಪರೀಕ್ಷೆಗಳಿಗೆ ತುಂಬ ಹತ್ತಿರವಾದ ಸಂಗತಿಗಳು. ನಮ್ಮ ಭಾರತದಲ್ಲಿನ ಅತ್ಯುತ್ತಮ ಯುನೆಸ್ಕೋ ಪರಂಪರೆಯ ತಾಣಗಳಲ್ಲಿ ಒಂದಾಗಿರ್ತಕ್ಕಂಥ ಹುಮಾಯೂನ್ ಸಮಾಧಿ. ಸ್ನೇಹಿತರೆ, ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಇದನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಂತ ಘೋಷಿಸಲಾಯಿತು. ಇದನ್ನು ಘೋಷಣೆ ಮಾಡಿದ್ದಾರೆ. ಜ್ಯಾಮಿತಿಯಾಗಿ ಜೋಡಿಸಲಾದ ಉದ್ಯಾನ ವ್ಯವಸ್ಥೆ, ಸುಂದರವಾದ ಜಿಯೋಮೆಟ್ರಿಕಲ್ ಜ್ಯಾಮಿತಿ, ಈಗಿನ ಆಧುನಿಕ ಜ್ಯಾಮಿತಿಯೂ ಸಹ ಅದಕ್ಕೆ ಸರಿಸಮಾನವಾಗಿ ಆಗೋದಿಲ್ಲ. ಅಷ್ಟೊಂದು ಸುಂದರವಾದ ಮನಮೋಹಕವಾದ ಕಟ್ಟಡದ ವಾಸ್ತುಶಿಲ್ಪಗಳ ಅಂಶಗಳನ್ನು ಕೂಡಿರ್ತಕ್ಕಂಥ ಈ ಮೊಘಲ್ ವಾಸ್ತುಶೈಲಿ ನೋಡಿ ಸ್ನೇಹಿತರೆ. ಉದ್ಯ ಉದ್ಯಾನ ಸಂಕೀರ್ಣ ನಾಲ್ಕು ಭಾಗಗಳಾಗಿ ವಿಂಗಡಿಸಲಾಗಿದೆ. ಇದನ್ನು ಹಲವಾರು ಚದುರ ಭಾಗಗಳಲ್ಲಿ ಕ್ರಾಸ್ವೇಗಳು, ನೀರಿನ ಮಂಟಪಗಳು ಗಳಿಂದ ಕೂಡಿದೆ. ಮತ್ತು ಸಂಕೀರ್ಣ ಎರಡು ದ್ವಾರವನ್ನು ಹೊಂದಿದೆ, ಒಂದು ದಕ್ಷಿಣದಲ್ಲಿ, ಒಂದು ಪಶ್ಚಿಮದಲ್ಲಿ. ಸಮಾಧಿಯ ವಾಸ್ತುಶಿಲ್ಪ ಪರ್ಷಿಯನ್ ಸ್ಪರ್ಶವನ್ನು ಹೊಂದಿದೆ, ಪರ್ಷಿಯನ್ ವಾಸ್ತುಶಿಲ್ಪವನ್ನು ಹೊಂದಿದೆ. ಆಮೇಲೆ ತೈಮುರಿಡ್ ವಾಸ್ತುಶಿಲ್ಪವನ್ನು ಪ್ರಭು ಪ್ರಭಾವಿತರಾಗಿ ತೈಮುರಿಡ್ ವಾಸ್ತುಶಿಲ್ಪ, ಏನ್ಷಿಯಂಟ್ ಸ್ಕಲ್ಪ್ಚರ್, ಅಲ್ಲಿಂದಲೂ ಸಹ ಬಂದಿದ್ದಕ್ಕಂಥ ಪ್ರಭಾವಿತವಾದ ಮೊಘಲ್ ಸ್ಥಾ ಮೊಘಲ್ ಸ್ಥಾಪನೆಗಳಲ್ಲಿ ಒಂದಾಗಿದೆ. ಒಳಾಂಗಣವು ಛಾವಣಿಯ ಮೇಲೆ ಸಣ್ಣ ಕಿಯೋಸ್ಕ್ಗಳನ್ನು ಹೊಂದಿದೆ. ಸಮಾಧಿಯು ಪರ್ಷಿಯನ್ ಮತ್ತು ಭಾರತೀಯ ಅಲಂಕಾರಿಕ ಲಕ್ಷಣಗಳನ್ನು ಒಳಗೊಂಡಿರುವ ಸುಂದರವಾದ ಟೈಲ್ ಕೆಲಸವನ್ನು ಸಹ ನಾವು ಈ ಹುಮಾಯೂನ್ ಸಮಾಧಿಯಲ್ಲಿ ನಾವು ನೋಡಬಹುದು. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ. ಇದು Vision Village School Master Academy, a school of arts and science, a mission with a vision. ಈ ಪ್ರಪಂಚದ ಅತ್ಯಂತ ಸುಂದರವಾದ ಮನಮೋಹ ಮನಮೋಹಕವಾದ ಚರಿತ್ರೆಯನ್ನು ನಾವು ತಿಳ್ಕೊಳ್ಳೋಣ. ನಮ್ಮ ನಮ್ಮ ವಿ ವಿ ಎಸ್ ಎಂ ಅಕಾಮೆ ಅಕಾಡೆಮಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.